ಹಾಯ್, ನಾವಿವತ್ತು ಒಂದು ಸುಂದರವಾದ ಜಾಗದಲ್ಲಿದ್ದೀವಿ. ಇಲ್ಲಿ ಸುತ್ತ ನೀರಿದ್ದು ಮಧ್ಯ ದೇವಸ್ಥಾನ ಇದೆ. ಇದು ಯಾವುದು ಅಂತ ನೋಡ್ತಾ ಇದ್ದೀರಾ? ನೋಡಿ, ಇದ್ರ ಸುತ್ತನೂ ತುಂಬ ತುಳಸಿ ಗಿಡದಿಂದನೇ ತುಂಬಿದೆ. ಕೃಷ್ಣನ ಪೂಜೆಗೆ ಮೀಸಲಿಡುವ ದಳ ತುಳಸಿ ದಳ. ಹೌದು, ನಾವಿವತ್ತು Kannambadi ಹತ್ರ ಇರೋ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವು ಕರ್ನಾಟಕದ ಕೃಷ್ಣರಾಜ ಸಾಗರದ ಸಮೀಪದಲ್ಲಿರುವ ಹೊಸ ಕನ್ನಂಬಾಡಿಯಲ್ಲಿದೆ. ದೇವಸ್ಥಾನ ನೀರಿನಿಂದ ಸುತ್ತುವರೆದಿರೋದು ಒಂದು ಆಕರ್ಷಣೆಯಾದರೆ, ಇಲ್ಲಿ ತುಳಸಿ ಗಿಡ ಕೂಡ ಒಂದು ಆಕರ್ಷಣೆಯಾಗಿ ಕಾಣುತ್ತೆ. 12ನೇ ಶತಮಾನದಲ್ಲಿ ನಿರ್ಮಿತವಾಗಿರೋ ಈ ದೇವಸ್ಥಾನ ಸುಮಾರು 70 ವರ್ಷಕ್ಕೂ ಹೆಚ್ಚು ಕಾಲ ನೀರಿನಲ್ಲಿ ಮುಳುಗೋಗಿತ್ತು ಅಂತ ಹೇಳ್ತಾರೆ. ಈ ದೇವಸ್ಥಾನ ಹೊಯ್ಸಳರಿಂದ ನಿರ್ಮಾಣವಾಗಿದ್ದು, ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಇದು ಕೂಡ ಮತ್ತೊಂದು ಉದಾಹರಣೆಯಾಗಿದೆ. ನೀರಲ್ಲಿ ಮುಳುಗೋಗಿದ್ದ ಈ ದೇವಸ್ಥಾನ 2003ರಲ್ಲಿ ಬರಗಾಲ ಬಂದಾಗ ಬೆಳಕಿಗೆ ಬರುತ್ತೆ. ಅಲ್ಲಿಂದ ಇದರ ಜೀರ್ಣೋದ್ಧಾರ ಕಾರ್ಯವನ್ನು ಕೈಗೊಂಡು 2017ರಲ್ಲಿ ಇದರ ಉದ್ಘಾಟನೆಯಾಗುತ್ತೆ. ಕರ್ನಾಟಕದ ಪ್ರಸಿದ್ಧ ಹಿಂದೂ ದೇವಾಲಯಗಳಲ್ಲಿ ಇದು ಕೂಡ ಒಂದು. ಇಲ್ಲಿನ ನಿಸರ್ಗ ಸೌಂದರ್ಯವನ್ನು ಕಣ್ ತುಂಬಿಕೊಳ್ಳದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮೂಲಗಳ ಪ್ರಕಾರ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡುವಾಗ ಆಂತರಿಕ ವಾಸ್ತುಶಿಲ್ಪಿಗಳು ಮೂಲ ದೇವಾಲಯದ ವಿಡಿಯೋವನ್ನು ಚಿತ್ರೀಕರಿಸಿ 26,000ಕ್ಕೂ ಹೆಚ್ಚು ಛಾಯಾಚಿತ್ರಗಳನ್ನು ತೆಗೆದಿದ್ರು ಅಂತ ಹೇಳಲಾಗುತ್ತೆ. ಮತ್ತು ಮೂಲ ದೇವಸ್ಥಾನ ಹೇಗಿದೆಯೋ ಅದೇ ರೀತಿಯಲ್ಲಿ ನಿರ್ಮಾಣ ಮಾಡೋದಕ್ಕೋಸ್ಕರ ತರಬೇತಿ ಪಡೆದ ಕುಶಲಕರ್ಮಿಗಳು ಮತ್ತು ಶಿಲ್ಪಿಗಳೊಂದಿಗೆ ಈ ದೇವಸ್ಥಾನ ಕಾರ್ಯವನ್ನು ಪೂರ್ಣಗೊಳಿಸಲಾಯಿತು. ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸುತ್ತಲಿನ ನೀರು ಮತ್ತು ನಿಸರ್ಗ ಒಂದು ಆಕರ್ಷಣೀಯವಾದರೆ, ಈ ಕಲ್ಲಿನ ರಥ ಕೂಡ ಒಂದು ಆಕರ್ಷಣೀಯವಾಗಿ ಕಾಣುತ್ತೆ. ಈ ಕಲ್ಲಿನ ರಥ ಶಿಲ್ಪಿಯ ಅದ್ಭುತ ಕೆತ್ತನೆಗೆ ಸಾಕ್ಷಿಯಾಗಿದೆ. ಒಟ್ಟಿನಲ್ಲಿ ಈ ಎಲ್ಲ ದೇವಸ್ಥಾನಗಳು ನಮ್ಮ ಕರ್ನಾಟಕದ ಹೆಮ್ಮೆಯನ್ನು ದುಪ್ಪಟ್ಟು ಮಾಡೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ದೇವಸ್ಥಾನದ ಒಳಗಡೆನೂ ಕೂಡ ತುಂಬ ಪ್ರಶಾಂತವಾಗಿ ಸುಂದರವಾಗಿದೆ ಮತ್ತು ತುಂಬ ನೀಟಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಒಳಗಡೆ ನವಗ್ರಹಗಳ ದೇವಸ್ಥಾನ ಕೂಡ ಇದೆ.
ಸಾಧ್ಯವಾದರೆ ನೀವು ಕೂಡ ಮೈಸೂರಿಗೆ ಬಂದಾಗ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಈ ನನ್ನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನನ್ನ ಬ್ಲಾಗ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching Radha's vlog.